ನೀವು ದುಡ್ಡು ಮಾಡ್ಬೇಕಾ? ನೀವು ಇನ್ವೆಸ್ಟ್ ಮಾಡಿರೋ ದುಡ್ಡು 10x, 20x, 100x ವರ್ಗೂ ಆಗ್ಬೇಕಾ? ಸೊ ನಿಮ್ಗೆ ದೊಡ್ಡ ಫ್ಲಾಟ್ ಬೇಕು, ದೊಡ್ಡ ಮನೆ ಬೇಕು, ನೀವು ಫಾರಿನ್ ಟ್ರಿಪ್ ಆಗ್ಬೇಕು, ಮತ್ತೆ ನಿಮ್ಮ ಒಂದು ಲೈಫ್ ಅಲ್ಲಿ ದೊಡ್ಡ ದೊಡ್ಡ ಗೋಲ್ಸ್ ಅಚೀವ್ ಮಾಡ್ಬೇಕಾ? ಹಾಗಾದ್ರೆ ಈ ವಿಡಿಯೋ ನಿಮ್ಗೋಸ್ಕರ ಕಂಪ್ಲೀಟ್ ಆಗಿ ನೋಡಿ. ನಮಸ್ಕಾರ, Mr.Profitkannada YouTube ಚಾನಲ್ಗೆ ಸ್ವಾಗತ. ನಿಮ್ಗೆಲ್ಲ ಗೊತ್ತು, ದುಡ್ಡು ಮಾಡ್ತಾರೆ ಸ್ಟಾಕ್ ಮಾರ್ಕೆಟ್ ಅಂದ್ರೆ ಎಲ್ರಿಗೂ ಗೊತ್ತು. ಸ್ಟಾಕ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡ್ತಾರೆ ಯಾರು ಅಂತಾನೂ ಗೊತ್ತು. ಸ್ಟಾಕ್ ಮಾರ್ಕೆಟ್ ಅಲ್ಲಿ ಇಲ್ಲಿವರೆಗೂ ಮೆಜಾರಿಟಿ ಇನ್ವೆಸ್ಟ್ ಮಾಡಿರೋದೇ ನಾರ್ತ್ ಇಂಡಿಯಲ್ಲಿ ಗುಜರಾತ್ ಅವರು. ಗುಜರಾತ್ ಅಂದ್ರೆ ಎಲ್ರಿಗೂ ಗೊತ್ತು, ಮಾರ್ವಾಡಿಸ್ ಅಂತ ಹೇಳ್ಬಿಟ್ಟು. ಮಾರ್ವಾಡಿಸ್ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಯಾವ ತರ ಬೆಳೀತಾ ಇದ್ದಾರೆ ಅನ್ನೋದಕ್ಕೆ ತುಂಬಾ ಸಾಕ್ಷಿ ಆಗ್ಬಿಟ್ಟಿದೆ. ಈಗಲೂ ಸಹ ನಾರ್ತ್ ಇಂಡಿಯಾದಲ್ಲಿ ಅಂದ್ರೆ ಗುಜರಾತ್ ಅಲ್ಲಿ ಹೈಯೆಸ್ಟ್ ಇನ್ವೆಸ್ಟ್ಮೆಂಟ್ ಅಂತಾನು ಒಂದು ಪಬ್ಲಿಷ್ ಆಗಿದೆ. ಸೊ ಹಾಗಾದ್ರೆ ನಮ್ ಸೌತ್ ಇಂಡಿಯಾದಲ್ಲಿ ಯಾಕೆ ಇನ್ವೆಸ್ಟ್ ಮಾಡ್ತಾ ಇಲ್ಲ? ಸೊ ಇನ್ವೆಸ್ಟ್ ಮಾಡೋದಕ್ಕೆ ನಮಗೆ ಎನ್ಕರೇಜ್ಮೆಂಟ್ ಬೇಕು. ನಾವು ಸ್ಟಾಕ್ ಮಾರ್ಕೆಟ್ ಅಂತ ಮುಂದೆ ಬಂದಿದ ತಕ್ಷಣನೇ ನಮ್ ಹಿಂದೆ ಇರೋರು ಅಂದ್ರೆ ನಮ್ ಮನೆಗಳಲ್ಲಿ ಇರೋರಾದ್ರೂ ಎನ್ಕರೇಜ್ ಮಾಡಲ್ಲ. ಯಾಕೆ ಎನ್ಕರೇಜ್ ಮಾಡಲ್ಲ? ಅವ್ರು ಯಾವ್ದೋ ಒಂದು ಸಿನಿಮಾ ಹೋಗ್ತಾರೆ ಅನ್ಕೊಳ್ಳಿ, ಆ ಸಿನಿಮಾದಲ್ಲಿ ಒಂದು ತೋರ್ಸಿರ್ತಾರೆ ಸ್ಟಾಕ್ ಮಾರ್ಕೆಟ್ ಇಂದ ಈ ತರ ಆಯ್ತು ಅಂತ ಹೇಳ್ಬಿಟ್ಟು, ಲಾಸ್ ಆಯ್ತು ಅಂತ ತೋರ್ಸಿದ್ರೆ ಸಾಕು, ಆಮೇಲೆ ಪ್ರಾಫಿಟ್ ಆಗಿರೋದು ತೋರ್ಸಿರ್ತಾರೆ. ಆದ್ರೆ ಅವ್ರ ಮೈಂಡ್ ಅಲ್ಲಿ ಕೂಡೋದು ಯಾವ್ದು? ಲಾಸ್ ಆಗಿರೋದು ಮಾತ್ರನೇ, ಪ್ರಾಫಿಟ್ ಆಗಿರೋದು ಕೂತೇ ಇರಲ್ಲ. ಆಗ ಅವ್ರೇನ್ ಹೇಳ್ತಾರೆ, ಸ್ಟಾಕ್ ಮಾರ್ಕೆಟ್ ಬೇಡ ಅಂತ ಹೇಳ್ಬಿಡ್ತಾರೆ. ನೀನು ಕೆಲ್ಸಕ್ಕೆ ಹೋಗು ಅಂತಾರೆ. ಕೆಲ್ಸಕ್ಕೆ ಎಲ್ಲಿ ಹೋಗ್ತೀರಾ ನೀವು? ಕೆಲ್ಸಕ್ಕೆ ಹೋಗೋದು ಒಂದು ಕಂಪನಿಗೆ, ಅದು ಸ್ಟಾಕ್ ಮಾರ್ಕೆಟ್ ಅಲ್ಲೇ ಇರುತ್ತೆ ಅಂತ ಅವ್ರಿಗೆ ಗೊತ್ತಿರಲ್ಲ. ನಾವು ಹೋಗ್ ದುಡಿದ್ರೇನೆ ತಾನೇ ಬಿಸ್ನೆಸ್ ಆಗೋದು, ಆ ಬಿಸ್ನೆಸ್ ಇಂದಾನೆ ತಾನೇ ಸ್ಟಾಕ್ ಮಾರ್ಕೆಟ್ ಅಲ್ಲಿ ರೈಸ್ ಆಗೋದು. ಸೊ ಅದೇ ತರನೇ ಸ್ಟಾಕ್ ಮಾರ್ಕೆಟ್ ಅಂದ್ರೆ ತುಂಬಾ ಇಂಪಾರ್ಟೆಂಟ್. ದುಡ್ಡು ಮಾಡೋದು ವೆರಿ ಈಸಿ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಈಗ್ಲಿಂದನೇ ಸ್ಟಾಕ್ ಮಾರ್ಕೆಟ್ ಕಲಿಯೋದಕ್ಕೆ ಮತ್ತೆ ಇನ್ವೆಸ್ಟ್ ಮಾಡೋದಕ್ಕೆ ರೆಡಿ ಆಗಿ ಅಂತ ಹೇಳ್ಬಿಟ್ಟು. ಇನ್ನು ನಾವು ಸ್ಟಾಕ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಯಾಕೆ ಮಾಡ್ಬೇಕು? ಸ್ಟಾಕ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೂ ನಾವು ನಮ್ಮ ಒಂದು ಗೋಲ್ಸ್, ಬಿಗ್ ಬಿಗ್ ಗೋಲ್ಸ್ ಇಟ್ಕೋಬೇಕು. ಸಣ್ಣ ಪುಟ್ಟ ಗೋಲ್ಸ್ ಹೆಂಗಾದ್ರೂ ಅಚೀವ್ ಮಾಡ್ತಾ ಇರ್ತಾರೆ, ಆದ್ರೆ ಬಿಗ್ ಗೋಲ್ಸ್ ಫಸ್ಟ್ ಹೇಳಿದನಲ್ಲ, ಬಿಗ್ ಗೋಲ್ಸ್ ಅಂದ್ರೆ ಏನು? 10x, 20x, 30x, 100x ಎಲ್ಲಾದ್ರೂ ಸಿಗುತ್ತೆ ನಿಮ್ಗೆ 100x. 100x ಅಂದ್ರೆ 100 ಟೈಮ್ಸ್. ನಾವು 1 ರೂಪಾಯಿ ಹಾಕಿದ್ರೆ 100 ರೂಪಾಯಿ ಆಗುತ್ತೆ. 1 ಲಕ್ಷ ಇನ್ವೆಸ್ಟ್ ಮಾಡಿದ್ರೆ 1 ಕೋಟಿ ಆಗುತ್ತೆ. ಇದಕ್ಕೆ ತುಂಬಾ ಎಕ್ಸಾಂಪಲ್ ಇನ್ ಮುಂದೆ ತೋರಿಸ್ತೀನಿ ನಾನು, ನೀವು ನೋಡುವಂತ್ರಿ. ಅದಕ್ಕೆ ಹೇಳೋದು ಗೋಲ್ಸ್ ದೊಡ್ಡದಾಗಿರ್ಬೇಕು. ನೀವೇ ತಿಳ್ಕೊಳ್ಳಿ, 1 ಲಕ್ಷ ಹಾಕಿರೋದು 1 ಕೋಟಿ ಆದ್ರೆ ಹೆಂಗಿರುತ್ತೆ? ಸೊ ನಮ್ಮ ಡ್ರೀಮು ಅದೇ ತರ ಇಟ್ಕೋಬೇಕು. ಅದೇ ತರ ನಾವು ಇನ್ವೆಸ್ಟ್ಮೆಂಟ್ ಯಾವ ತರ ಮಾಡ್ಕೊಂಡು ಹೋಗ್ಬೇಕು. ಸೊ ನಾವ್ ಈಗ 1 ರೂಪಾಯಿ ಇನ್ವೆಸ್ಟ್ ಮಾಡೋದು, ಇಲ್ಲ 100 ರೂಪಾಯಿ ಇನ್ವೆಸ್ಟ್ ಮಾಡೋದು, ಇನ್ನು 5 ವರ್ಷ ಆದ್ಮೇಲೆ 100 ರೂಪಾಯಿ ಇನ್ವೆಸ್ಟ್ ಮಾಡ್ಬೇಕಾ? ಇಲ್ಲ, ನಮ್ ಸಂಪಾದನೆ ಹೆಂಗ್ ಇನ್ಕ್ರೀಸ್ ಆಗ್ತಾ ಇರುತ್ತೋ ಅದೇ ತರನೇ ಇನ್ಕ್ರೀಸ್ ಮಾಡ್ಕೊಂತ ಹೋಗ್ತಾ ಇರ್ಬೇಕು. ಈಗ ಸ್ಟಾಕ್ ಮಾರ್ಕೆಟ್ ಅಲ್ಲಿ ನ್ಯೂ ಇನ್ವೆಸ್ಟರ್ ಆದ್ರೆ ಹೆಂಗೆ, ನ್ಯೂ ಟ್ರೇಡರ್ ಆದ್ರೆ ಹೆಂಗೆ? ಟ್ರೇಡರ್ಗೂ ಇನ್ವೆಸ್ಟರ್ಗೂ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಫಸ್ಟ್ ಇನ್ವೆಸ್ಟರ್ ಬಗ್ಗೆನೇ ಥಿಂಕ್ ಮಾಡಿ. ನೀವ್ ಯಾವಾಗ್ಲೂ ಅಷ್ಟೇ ಇನ್ವೆಸ್ಟ್ ಮಾಡಿದ್ರೇನೆ 100x ಆಗೋದು. ಇನ್ವೆಸ್ಟರ್ ನ್ಯೂ ಅಂದಾಗ ಏನಾಗುತ್ತೆ? ನಾವು ಫಸ್ಟ್ ಇಡುವಾಗ ಫಸ್ಟ್ ಬೀಜ ಹಾಕ್ಬೇಕು. ಬೀಜ ಹಾಕಿದ್ಮೇಲೆ ಅದು ಗಿಡ ಆಗುತ್ತೆ, ಮರ ಆಗುತ್ತೆ, ಆಗ ಫ್ರೂಟ್ಫುಲ್ ತುಂಬಾ ಕೊಡುತ್ತೆ. ಗಿಡ ಆಗಿದ್ದಾಗ ಏನ್ ಕೊಡುತ್ತೆ? ಒಂದೋ ಎರಡು ಹಣ್ಣು ಕೊಡ್ಬೋದು. ಆದ್ರೆ ದೊಡ್ಡ ಮರ ಆದ್ರೆ ಯಾವ ತರ ಕೊಡುತ್ತೆ? ಅದನ್ನೇ ಹೇಳಿದ್ದು, 1 ರೂಪಾಯಿ ಇರೋದು 2 ರೂಪಾಯಿ ಮಾಡ್ತೀರಾ, 1,000 ರೂಪಾಯಿ ಇರೋದು 2,000 ಮಾಡ್ತೀರಾ. ಅದೇ 1,000 ರೂಪಾಯಿ ಇರೋದು ಲಕ್ಷ ರೂಪಾಯಿ ಮಾಡ್ಬೇಕಂದ್ರೆ ಅದೇ ದೊಡ್ಡ ಮರ ಅಂತ ಹೇಳೋದು. ಅದಕ್ಕೆ ಒಂದು ಟೈಮ್ ಬೇಕು. ಎಕ್ಸಾಂಪಲ್ ನೋಡಿ, ನೀವೇನಾದ್ರೂ ಒಂದು ಸೈಟ್ ತಗೊಂತೀರಾ, ಇಲ್ಲ ಮನೆ ತಗೊಂತೀರಾ, ಇಲ್ಲ ಬಂಗಾರ ತಗೊಂತೀರಾ, ನೀವೇನಾದ್ರೂ ರಿಟರ್ನ್ ಎಕ್ಸ್ಪೆಕ್ಟ್ ಮಾಡ್ತೀರಾ? ಎಷ್ಟು ದಿವಸ ಬೇಕು? ನೀವು ರಿಟರ್ನ್ ಎಕ್ಸ್ಪೆಕ್ಟ್ ಮಾಡೋದು ಯಾವಾಗ? ಅದೇ ಸ್ಟಾಕ್ ಮಾರ್ಕೆಟ್ ಬಂದ್ರೆ ಏನ್ ಮಾಡ್ತೀರಾ ನೋಡಿ, ಒಂದು ಸೈಟು, ಒಂದು ಮನೆನೋ ಇಲ್ಲ ಒಂದು ಬಂಗಾರದ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ಅದು ನೆಕ್ಸ್ಟ್ ಜನರೇಷನ್ಗೆ ಅಂತ ಬೇಕಾದ್ರೆ ಅದನ್ನ ಬಿಟ್ಟಿರ್ತೀರಾ. ಆದ್ರೆ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಏನ್ ಮಾಡ್ತೀರಾ? ಸ್ಟಾಕ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡಿದ ದಿವಸದಿಂದಾನೇ ನೀವು ಸ್ಟಾರ್ಟ್ ಮಾಡ್ತೀರಾ ನೋಡೋದಕ್ಕೆ, ಏನು ಇದು ಪ್ರಾಫಿಟ್ ಕೊಡ್ತಾ ಇದೆಯಾ ಇಲ್ವಾ, ಪ್ರಾಫಿಟ್ ಕೊಡ್ತಾ ಇದೆಯಾ ಇಲ್ವಾ ಅಂತ. ಅದು ನೋಡಿ ನೋಡಿ ಟೆನ್ಷನ್ ಆಗಿ ಇನ್ನ ಅದು ಗಿಡ ಗಿಡ ಇದ್ದಾಗೆ ಮುರಿದು ಬಿಡ್ತೀವಿ. ಅದೇ ಅಲ್ಲೇ ತಪ್ಪು ಮಾಡೋದು. ನಾವು ಮರ ಆಗೋವರೆಗೂ ಬಿಡ್ಬೇಕು. ಅದು ಎಂತವು ಮರ ಆಗೋವರೆಗೂ ಬಿಡ್ಬೇಕಂತ ಆಮೇಲೆ ಡಿಸ್ಕಸ್ ಮಾಡೋಣ. ಮರ ಆಗೋವರೆಗೂ ಬಿಡ್ಬೇಕು. ಆಮೇಲೆ ಬರ್ತಾರೆ, ಫಸ್ಟ್ ಇನ್ವೆಸ್ಟ್ಮೆಂಟ್ ಅಂತಾನೆ ಬರ್ತಾರೆ. ಆದ್ರೆ ಏನ್ ಮಾಡ್ತಾರೆ ಅವರು? ಟ್ರೇಡರ್ ಆಗಿ ಕನ್ವರ್ಟ್ ಆಗ್ತಾರೆ. ಫಸ್ಟ್ ಇನ್ವೆಸ್ಟ್ ಮಾಡ್ತಾರೆ, ಆಮೇಲೆ ಹೇಳ್ತಾ ಇರ್ತಾರೆ ನನ್ ಲಾಂಗ್ ಟರ್ಮ್ ಸರ್, ನನ್ ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡೋದು ಅಂತಿರ್ತಾರೆ. ಅದ್ ಬಂದಿದ ತಕ್ಷಣ ಇನ್ವೆಸ್ಟ್ ಮಾಡ್ತಾರೆ, ಸ್ವಲ್ಪ ಪ್ರಾಫಿಟ್ ಕಾಣುತ್ತೆ, ಮತ್ತೆ ಸ್ವಲ್ಪ ಕೆಳಗಡೆ ಬಂದಿದ ತಕ್ಷಣ ಮತ್ತೆ ಪ್ರಾಫಿಟ್ ಬರುತ್ತೆ, ಅಲ್ಲೇ ಕೊಟ್ಬಿಡ್ತಾರೆ. ಹೋಗಿ ಟ್ರೇಡರ್ ಆಗಿ ಕನ್ವರ್ಟ್ ಆಗ್ತಾ ಇರ್ತಾರೆ. ಈ ಟ್ರೇಡರ್ ಆಗಿ ಕನ್ವರ್ಟ್ ಮಾಡೋದ್ರಿಂದನೇ ನಮ್ಗೆ ಇನ್ನು ಚಿಕ್ಕ ಚಿಕ್ಕ ಗಿಡ ಇದ್ದಾಗೆ ಕಿತ್ತಾಗೋದು. ಅದೇ ನಾವು ದೊಡ್ಡ ದೊಡ್ಡ ಇನ್ವೆಸ್ಟರ್ ತಗೊಳ್ಳಿ, ಈಗ್ಲೇ ರಾಕೇಶ್ ಜುಂಜುನ್ವಾಲ ಎಲ್ಲರೂ ಹೆಸರು ಹೇಳ್ತಾರೆ. ಅವ್ರೇನು ಒಂದೇ ದಿವಸ ಇಲ್ಲ, ಒಂದೇ ವರ್ಷ ಇಲ್ಲ, ಒಂದೇ 10 ವರ್ಷದಲ್ಲೇ ದೊಡ್ಡವರಾದ್ರ, ದೊಡ್ಡ ಶ್ರೀಮಂತರಾದ್ರ? ಇಲ್ಲ, ಅವ್ರಿಗೆ 40 ವರ್ಷ, ಅದಕ್ಕಿಂತ ಹೆಚ್ಚು ವರ್ಷಗಳ ಕಾಲ ಅವರು ಮಾರ್ಕೆಟ್ ಅಲ್ಲೇ ಇದ್ದಾರೆ. ಅಂದ್ರೆ ಅವ್ರ ಇನ್ವೆಸ್ಟ್ಮೆಂಟ್ 40 ವರ್ಷಗಳ ಕಾಲ. ಎಕ್ಸಾಂಪಲ್ ಒಂದು ಟೈಟಾನೇ ತಗೊಳ್ಳಿ, ಒಂದು ಟೈಟಾನ್ ಒಂದೇ 750 ಕ್ರೋರ್ಸ್ ಅವ್ರಿಗೆ ಒಂದೇ ದಿವಸ ಪ್ರಾಫಿಟ್ ಬಂದಿದೆ ಅಂತ ಒಂದು ನ್ಯೂಸ್ ಬಂದಿತ್ತು. ಅಷ್ಟು ಬರ್ಬೇಕಾದ್ರೆ ಅವ್ರ ಇನ್ವೆಸ್ಟ್ಮೆಂಟ್ ಎಲ್ಲಿಂದ ಎಷ್ಟು ವರ್ಷ ಇತ್ತು? ನಾವು ಅದೇ ತರನೇ ಇನ್ವೆಸ್ಟ್ ಮಾಡಿದಾಗ ಮಾತ್ರನೇ ನಮ್ ಗೋಲ್ಸ್ ಅಚೀವ್ ಆಗೋದು. ಸೊ ಈಗ ನಾವು ಫಸ್ಟ್ ಬಂದಾಗ ನೋಡಿ, ಮಾರ್ಕೆಟ್ ಅಂದಿದ ತಕ್ಷಣನೇ ನಾವೇನ್ ಮಾಡ್ತೀವಿ, ಹೇಳಿದ್ವಲ್ಲ ಆಗ್ಲೇ ದಿನನಿತ್ಯ ಚೆಕ್ ಮಾಡ್ತೀವಿ ಅಂತ. ಚೆಕ್ ಮಾಡಬಾರ್ದು. ಮತ್ತೆ ಎಷ್ಟೋ ಜನ ಹೇಳ್ತಾರೆ ಸ್ಟಾಕ್ ಮಾರ್ಕೆಟ್ ಅಂದ್ರೆ ಭಯ ಅಂತಾರೆ, ಸ್ಟಾಕ್ ಮಾರ್ಕೆಟ್ ಅಂದ್ರೆ ನಂಗೆ ಟೈಮ್ ಇಲ್ಲ ಅಂತಾರೆ. ಸೊ ಸ್ಟಾಕ್ ಮಾರ್ಕೆಟ್ ಟೈಮ್ ಬೇಕಿಲ್ಲ. ಟೈಮ್ ಬೇಕಾಗಿರೋದು ಪ್ರತಿ ದಿವಸ ಒಂದು 10 ನಿಮಿಷ 15 ನಿಮಿಷ ನ್ಯೂಸ್ ಕೇಳೋದು, ಮತ್ತೆ ಯಾವ್ದ್ರಲ್ಲಿ ನಾನು ಇನ್ವೆಸ್ಟ್ ಮಾಡೋಕೆ ಅಂತ ಥಿಂಕ್ ಮಾಡೋದು. ಒಂದು 10 ನಿಮಿಷ ಇದ್ರೆ ಸಾಕು ನಮ್ಗೇನ್. ಪೂರ ದಿನ ಎಲ್ಲ ಅದ್ರ ಮುಂದೆನೆ ಕೂತು ನಾನು ಚೆಕ್ ಮಾಡ್ಕೋಬೇಕು, ಮಾರ್ಕೆಟ್ ಅಲ್ಲೋಯ್ತು ಇಲ್ಲಿ ಬಂತು ಬೇಕಿಲ್ಲ. ಅದು ಇನ್ವೆಸ್ಟರ್ ಲಕ್ಷಣ ಏನು? ಇನ್ವೆಸ್ಟ್ ಮಾಡ್ಬೇಕು, ಬಿಡ್ಬೇಕು. ಯಾವ್ದ್ರಲ್ಲಿ ಇನ್ವೆಸ್ಟ್ ಮಾಡ್ಬೇಕು ಅದೇ ಅಲ್ವಾ ತುಂಬಾ ಇಂಪಾರ್ಟೆಂಟ್. ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾದ್ರೆ ನಾನು ಫಸ್ಟ್ ಒಂದು ಸಣ್ಣ ಎಕ್ಸಾಂಪಲ್ ತಗೊಳ್ಳೋಣ. US ಅಲ್ಲಿ ಒಂದು ಆರ್ಟಿಕಲ್ ಬಂದಿತ್ತು. 12 ವರ್ಷದ ಹುಡುಗರು ಮತ್ತೆ ಒಬ್ಬ ಚಾರ್ಟೆಡ್ ಅಕೌಂಟ್ ಇಬ್ಬರಿಗೂ ಪೋರ್ಟ್ಫೋಲಿಯೋ ಸೆಟ್ ಮಾಡಕ್ ಹೇಳ್ತಾರೆ. ನೋಡಿ, 12 ವರ್ಷದ ಹುಡುಗ ಏನ್ ಮಾಡ್ತಾರೆ, ಅವ್ರಿಗೇನ್ ಗೊತ್ತಿದೆ ಅಂತ ನಾವು ತಿಳ್ಕೊಬೋದು ಅಲ್ವಾ?
ಸೊ ಅವ್ರೇನ್ ಮಾಡ್ತಾರೆ, ಅವ್ರು ತಿನ್ನೋ ಒಂದು ವಸ್ತು ಮತ್ತೆ ಅವ್ರು ತಿಂತಿರ್ತಾರಲ್ಲ ಕ್ಯಾಡ್ಬರಿ, ಆಮೇಲೆ ಮ್ಯಾಗಿ, ಆಮೇಲೆ ಅವ್ರು ನೋಡ್ತಾ ಇರೋ ಬೊಂಬೆಗಳು ನೋಡ್ತಿರ್ತಾರಲ್ಲ ಅಂತ ಚಾನಲ್, ಅದ್ರ ಮೇಲೆನೆ ಇನ್ವೆಸ್ಟ್ ಮಾಡಿದ್ರು. ಆದ್ರೆ CA ಅವ್ರು ಏನ್ ಮಾಡಿದ್ರು, ಒಂದು ಬ್ಯಾಲೆನ್ಸ್ ಶೀಟ್ ಇಟ್ಕೊಂಡ್ರು. ಬ್ಯಾಲೆನ್ಸ್ ಶೀಟ್ ಇಟ್ಕೊಂಡು ಅವ್ರೆಲ್ಲಾ ಚೆಕ್ ಮಾಡ್ಬಿಟ್ಟು ಒಂದು ಕ್ರಿಟಿಕಲ್ ಒಂದು ಕ್ಯಾಲ್ಕುಲೇಷನ್ ಮಾಡಾಕಿದ್ರು. ಇವರೆಲ್ಲ ಬೇಸ್ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಅಲ್ಲಿ ಹಾಕಿದ್ದಾರೆ, ಅವ್ರು ಬಂದ್ಬಿಟ್ಟು ಫಂಡಮೆಂಟಲ್ ಅಂದ್ರೆ ಬ್ಯಾಲೆನ್ಸ್ ಶೀಟ್ ಮೇಲೆ ಹಾಕಿದ್ರು. ಆದ್ರೆ ಫೈನಲ್ ಆಗಿ ಪ್ರಾಫಿಟ್ ಮಾಡಿದ್ಯಾರು, ದುಡ್ಡು ಮಾಡಿದ್ಯಾರು? ದುಡ್ಡು ಮಾಡಿದ್ ಬಂದು ಮಕ್ಕಳು ಇನ್ವೆಸ್ಟ್ಮೆಂಟ್ ಮಾಡಿರೋದು. ಅಂದ್ರೆ ಇಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಸೇಲ್ಸ್ ಯಾವ್ದಿದೆಯೋ ಅದು. ನಾವು ಅಷ್ಟೇ, ನಾವು ಇನ್ವೆಸ್ಟ್ ಮಾಡುವಾಗ ನಾವು ಚೆಕ್ ಮಾಡ್ಬೇಕಾದ್ರೆ ಇದೆ. ಇವಾಗ ನಾವೆಲ್ಲಾದ್ರೂ ಹೋದ್ರೆ ಒಂದು ಬಟ್ಟೆ ತಗೊಳ್ಳೋ ಹೆಂಗ್ ಚೆಕ್ ಮಾಡ್ತೀವಿ, ಇದು ರೈಮಂಡ್ಸ, ಇದು BSL, ಇದು ಇನ್ನೊಂದು ಅಂತ ಹೇಳ್ಬಿಟ್ಟು ಒಳ್ಳೆ ಕಂಪ್ನಿ ಅಂತ, ಅದೇ ತರನ ಸ್ಟಾಕ್ ನ ನಾವು ಚೆಕ್ ಮಾಡ್ಬೇಕು, ಇನ್ವೆಸ್ಟ್ ಮಾಡ್ಕೊಂತ ಹೋಗ್ಬೇಕು. ಆಗ್ಲೇ ಹೇಳದ್ನಲ್ಲ, 1,000 ಒಂದೇ ಸರಿ ಇನ್ವೆಸ್ಟ್ ಮಾಡ್ಬಿಟ್ಟು ನಂಗೆ ಅಷ್ಟು ದುಡ್ಡು ಬರುತ್ತಾ? ಬರಲ್ಲ. ಅಷ್ಟು ದುಡ್ಡು ಬರ್ಬೇಕಾದ್ರೆ 1,000ಕ್ಕೆ ಒಂದೇ ಲಕ್ಷ ಬರುತ್ತೆ. ಅವಾಗ ನಾವೇನ್ ಮಾಡ್ಬೇಕು, ನಮ್ಮ ಸಂಪಾದನೆ ಯಾವ ತರ ಇನ್ಕ್ರೀಸ್ ಆಗ್ತಾ ಇರುತ್ತೋ ಅದೇ ತರ ಇಲ್ಲಿ ಇನ್ವೆಸ್ಟ್ಮೆಂಟ್ ನಾವು ಪ್ರತಿ ವರ್ಷ 10%, 5%, 15% ಆ ತರ ಇನ್ಕ್ರೀಸ್ ಮಾಡ್ಕೊಂತ ಹೋಗ್ತಾ ಇದ್ರೆ ಆಗ ನಿಮ್ ಗೋಲು ನೋಡಿದ್ರೆ ದೊಡ್ಡದಾಗಿ ಬೆಳೆದಿರುತ್ತೆ. ನಮ್ಮ ಒಂದು ಇನ್ವೆಸ್ಟ್ಮೆಂಟ್ ಗೆ ರಿಟರ್ನ್ಸ್ ಏನ್ ನಮ್ಗೇನ್ 50% ಬೇಕು, 30% ಬೇಕು ಇಲ್ಲ. ಸ್ಟಾಕ್ ಮಾರ್ಕೆಟ್ ಅಲ್ಲಿ ಆ ತರ ಬರಬೇಡಿ. ನಿಮ್ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಬಿಸ್ನೆಸ್ ಗೆ ಇನ್ವೆಸ್ಟ್ ಮಾಡಿದಾಗ ಎಷ್ಟು ರಿಟರ್ನ್ ಬರುತ್ತೋ ಅದೇ ತರ ಕ್ಯಾಲ್ಕುಲೇಷನ್ ಮಾಡ್ಕೊಂಡ್ ಬನ್ನಿ. ಅದಕ್ಕೊಂದು ರೂಲ್ ಇದೆ ಗೊತ್ತಾ, 72 ರೂಲ್ ಅಂತ ಹೇಳ್ಬಿಟ್ಟು. ನಮ್ಗೆ ಎಷ್ಟು ಪರ್ಸೆಂಟ್ ಬರುತ್ತೆ ಅನ್ನೋದ್ರ ಮೇಲೆ ಎಷ್ಟು ಇಯರ್ಸ್ಗೆ ಅದು ಡಬಲ್ ಆಗುತ್ತೆ ಅಂತ ಹೇಳ್ಬಿಟ್ಟು 72 ರೂಲ್. ಇವಾಗ ಎಕ್ಸಾಂಪಲ್ 10% ನನ್ಗೆ ರಿಟರ್ನ್ ಬಂತು ಎವ್ರಿ ಇಯರ್ ಅಂದ್ರೆ 72 ಡಿವೈಡೆಡ್ ಬೈ 10 ಹಾಕಿದ್ರೆ 7.2 ಇಯರ್ಸ್ಗೆ ಅದು ಡಬಲ್ ಆಗುತ್ತೆ. ಸೊ ನಮ್ಗೆ ಏನಾದ್ರು 15% ಬಂತು ಅಂದ್ರೆ 72/15 ಅಂದ್ರೆ ನಮ್ಗೆ ಆಲ್ಮೋಸ್ಟ್ 5 ಇಯರ್ಸ್ಗೆ ಡಬಲ್ ಆಗ್ತಾ ಇರುತ್ತೆ. ಎಲ್ಲೇ ಇಡೀ ನೀವು 5 ಇಯರ್ಸ್ಗೆ ಡಬಲ್ ಆಗೋದು ತುಂಬಾ ಕಷ್ಟ ಇದೆ ಮತ್ತೆ ರಿಸ್ಕ್ ಇರುತ್ತೆ ಅಂತಾರೆ. ಆದ್ರೆ ಇಲ್ಲಿ ಅದೇ ತರ ಬೆಳ್ಕೊಂಡು ಹೋಗ್ತಾ ಇದಾವೆ. ಆ ಅಂತ ಕಂಪನಿಗಳು ಯಾವ್ಯಾವು ಅಂದ್ರೆ ನೋಡಿ, ನಾನು ಒಂದು ಸಣ್ಣ ಎಕ್ಸಾಂಪಲ್ ಹೇಳ್ತೀನಿ. ಒಬ್ರು ಏನು ಓದಿಲ್ಲ, ಅವರು ಹೇಳಿದಿಷ್ಟೇ, ನನ್ಗೆ ರಾಯಲ್ ಎನ್ಫೀಲ್ಡ್ ಅಂದ್ರೆ ತುಂಬಾ ಇಷ್ಟ, ಅದ್ರ ಮೇಲೆ ಇನ್ವೆಸ್ಟ್ ಮಾಡ್ಬೋದಾ ಅಂತ ಹೇಳ್ಬಿಟ್ಟು. Yes, it's a very good idea ಅಂತ ಹೇಳಿದೆ. ಯಾಕೆ ಅವ್ರು ಏನು ಓದಿಲ್ಲ, ಯಾಕಂದ್ರೆ ಅವ್ರು ರಾಯಲ್ ಎನ್ಫೀಲ್ಡ್ ಅಂದ್ರೆ ಇಷ್ಟ, ಅದು ಈಗ ಸೇಲ್ಸ್ ಆಗ್ಲಿ ಪ್ರತಿಯೊಂದ್ರಲ್ಲೂ ತುಂಬಾ ನಂಬರ್ 1 ಬೈಕ್ ಅಲ್ಲಿ ಅಂತ ಹೇಳ್ಬೋದು. ಸೊ ಅದೇ ತರನೇ ನಾವು ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾದ್ರೆ ನಾವು ದಿನ ಪ್ರತಿನಿತ್ಯ ಏನ್ ಯೂಸ್ ಮಾಡ್ತಾ ಇರ್ತೀವಿ, ನಂಬರ್ 1 ಬ್ರಾಂಡ್ಸ್ ನ ತೆಗೆದು ಬಿಟ್ಟು ಅದನ್ನ ಫಂಡಮೆಂಟಲ್ ಸ್ಟ್ರಾಂಗ್ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ, ಅದಕ್ಕೆ ಅದು ನಂಬರ್ 1 ಬ್ರಾಂಡ್ ಆಗಿರುತ್ತೆ ಅಂತ ತಿಳಿದು ಅದ್ರ ಮೇಲೆ ಇನ್ವೆಸ್ಟ್ಮೆಂಟ್ ನ ಸ್ಟಾರ್ಟ್ ಮಾಡ್ಬೇಕು. ಸೊ ನಾವು ಒಂದೇ ಕಂಪ್ನಿ ಮೇಲೆ ಇನ್ವೆಸ್ಟ್ ಮಾಡ್ಬೇಕಾ? ಇಲ್ಲ, ಒಂದೇ ಕಂಪ್ನಿ ಮೇಲೆ ಇನ್ವೆಸ್ಟ್ ಮಾಡೋ ಅವಶ್ಯಕತೆ ಇಲ್ಲ. ನಮ್ ಫಂಡ್ ಇನ್ಕ್ರೀಸ್ ಆದಂಗೆಲ್ಲಾನು ನಾವು ಡೈವರ್ಸಿಫೈ ಮಾಡ್ತಾ ಹೋಗ್ಬೋದು.
ಎಕ್ಸಾಂಪಲ್, ಫಸ್ಟ್ ದಿವಸ ನಾವು ಒಂದು ಪೇಂಟ್ಸ್ ಅಂತ ಹಾಕಿದ್ರೆ ಇನ್ನೊಂದ್ಸರಿ ಮೆಟಲ್ ಅಂತ ಆಗ್ಬೋದು, ಇನ್ನೊಂದ್ಸರಿ ಮೋಟರ್ ಅಂತ ಆಗ್ಬೋದು, ಬ್ಯಾಂಕ್ ಅಂತ ಆಗ್ಬೋದು. ಸೊ ಈ ತರ ಇವಾಗ ಹೊಸದಾಗ್ ಬರ್ತಾನೆ ಇದೆ, ಎಲ್ರಿಗೂ ಕೇಳಿಸ್ಕೊಂತ ಇರೋದೇನು ರಿನ್ಯೂವಬಲ್ಸ್ ಅಂತಾರೆ, ಸೋಲಾರ್ ಅಂತಾರೆ ಅಲ್ವಾ? ಸೊ ಕನ್ಸಂಪ್ಷನ್ ಇವೆಲ್ಲಾ ಸೆಕ್ಟರ್ಗುನು ನಾವು ಇನ್ವೆಸ್ಟ್ ಮಾಡ್ತಾ ಹೋಗ್ತಾ ಇದ್ರೆ ನೋಡಿ, ಒಂದು ದಿವಸ ನೀವು ತೆಗೆದು ನೋಡಿದ್ರೆ ನಿಮ್ಗೆ at the age of 30, ಆ 20ಯಲ್ಲಿ ನೀವು ಸ್ಟಾರ್ಟ್ ಮಾಡಿ 40 ಇಯರ್ಸ್ ಅಂದ್ರೆ ನೀವು 60 ಇಯರ್ಸ್ ಆಫ್ ಏಜ್ ರಿಟೈರ್ಮೆಂಟ್ಗೆ ನೀವು ಯಾವ ತರ ಇರ್ತೀರಿ ಗೊತ್ತಾ? ನಿಮ್ಮ ಅಚೀವ್ಮೆಂಟ್ ಹೆಂಗಿರುತ್ತೆ ಗೊತ್ತಾ? ನಿಮ್ಗೊಂದು ದೊಡ್ಡ ಕಾರ್ ಬೇಕಾ? ಸಿಗುತ್ತೆ. ದೊಡ್ಡ ಮನೆ ಬೇಕಾ? ಬಂಗ್ಲೆ ಬೇಕಾ? ಮಾಡ್ಕೊಬೋದು. ನೀವು ಫಾರಿನ್ ಟ್ರಿಪ್ ಹೋಗ್ಬೋದಾ? ಹೋಗ್ಬೋದು. ಯಾರ ಮೇಲೆ ಡಿಪೆಂಡೆನ್ಸಿನೇ ಇಲ್ಲ. ಆ ತರ ಲೈಫ್ ಲೀಡ್ ಮಾಡೋದಕ್ಕೆ ನೀವು ಈಗ್ಲಿಂದಾನೆ ನಿಮ್ ಸಂಪಾದನೆಯಲ್ಲಿ ಏನಿಲ್ಲ, 20%. ನೀವು 10,000 ಸಂಪಾದನೆ ಮಾಡಿದ್ರ ನೋ ಪ್ರಾಬ್ಲಮ್, 2,000 ಇಂದ ಸ್ಟಾರ್ಟ್ ಮಾಡಿ. 1 ಲಕ್ಷ ಸಂಪಾದನೆ ಮಾಡಿದ್ರೆ 20,000 ಇಂದ ಸ್ಟಾರ್ಟ್ ಮಾಡಿ. ಅದನ್ನ ಯಾವ ತರ ಇನ್ಕ್ರೀಸ್ ಆಗ್ತಾ ಇರುತ್ತೋ ಅದೇ ತರ ನಿಮ್ಮ ಸಂಬಳ ಯಾವ ತರ, ಇನ್ಕಮ್ ಯಾವ ತರ ಇನ್ಕ್ರೀಸ್ ಆಗ್ತಾ ಇರುತ್ತೋ ಅದಕ್ಕೆ ತಕ್ಕಂತೆ ಅದು ಪ್ರಪೋರ್ಷನೇಟ್ ಆಗಿ ನೀವು ಇನ್ವೆಸ್ಟ್ಮೆಂಟ್ ನ ಮಾಡ್ಕೊಂತ ಹೋಗ್ಬೇಕು. ಈಗ ಗೊತ್ತಾಯ್ತಲ್ಲ ಇನ್ವೆಸ್ಟ್ಮೆಂಟ್ ಯಾವ ತರ ಮಾಡ್ಬೇಕು ಅಂತ ಗೊತ್ತಾಯ್ತು. ಸೊ ಕಾಂಪೌಂಡ್ ಬೆಳೀತೆ ಅಂತ ಗೊತ್ತಾಯ್ತು. ಯಾವ ಸ್ಟಾಕ್ಗಳ ಮೇಲೆ ಹೇಳ್ಬೇಕು ಅಂತ ಹೇಳ್ತಿದ್ನೋ ಅದನ್ನ ಆಲ್ರೆಡಿ ಹೇಳೇ ಬಿಟ್ಟಿದ್ದೀನಿ. ನಾವು ಪ್ರತಿನಿತ್ಯ ಯಾವ್ದು ಯೂಸ್ ಮಾಡ್ತಿರ್ತೀವೋ ಅಂತ ನಂಬರ್ 1 ಬ್ರಾಂಡ್ಗೆ ಹಾಕಿದ್ರೆ ಸಾಕು ಅಂತ ಹೇಳ್ಬಿಟ್ಟು ನೋಡಿ ಈಸಿಯಾಗಿ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಅದ್ರ ಜೊತೆಗೆ ನೀವು ಯಾವತ್ತೂ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡುವಾಗ ಫ್ರೆಂಡ್ ಹೇಳಿದ್ರು, ಟಿವಿ ಹೇಳ್ತು, ಅದು ಓಡೋಗ್ತಾ ಇದೆ, ನಾನು ಅಲ್ಲಾಗ್ತೀನಿ, ಮತ್ತೆ ಮಾರ್ಕೆಟ್ ಗುರುಸ್ ಇರ್ತಾರಲ್ಲ ಅದನ್ನೆಲ್ಲ ಬಿಟ್ಬಿಡಿ. ಯಾವಾಗ ಮಾರ್ಕೆಟ್ ಗುರು ಎಂಟರ್ ಆಗ್ತಾರೋ ಆಗ್ಲೇ ನೀವು ಇನ್ವೆಸ್ಟರ್ ಇಂದ ಟ್ರೇಡಿಂಗ್ ಸ್ಟಾರ್ಟ್ ಮಾಡ್ತೀರಾ. ಸೊ ಟ್ರೇಡಿಂಗ್ ಸ್ಟಾರ್ಟ್ ಮಾಡಾದ್ಮೇಲೆ ಏನಾಯ್ತು? ನಿಮ್ಮ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ. ನಿಮ್ ಟೆನ್ಷನ್ ಸ್ಟಾರ್ಟ್ ಆದ್ಮೇಲೆ ಅದೇ ಟೆನ್ಷನ್ ಅಲ್ಲಿ ದುಡ್ಡು ಹೋಗಕ್ ಸ್ಟಾರ್ಟ್ ಆಗುತ್ತೆ. ಅದರಿಂದನೇ ಹೇಳೋದು, ಇದು ನೆಗೆಟಿವ್ ಅಲ್ಲ, ಇದು ತುಂಬಾ ಜನ ಮಾಡ್ತಾ ಇರುವಂತದ್ದು. ಸೊ ಈಗ ಕೋವಿಡ್ ಟೈಮ್ ಅಲ್ಲಿ ನೋಡಿ, ಕೋವಿಡ್ 1 ಇಯರ್ ಅಲ್ಲಿ ನಿಖಿಲ್ ಕಾಮತ್ ಅವ್ರು ಒಂದು ಸ್ಟೇಟ್ಮೆಂಟ್ ಮಾಡಿದ್ರು 2022 ಅಲ್ಲಿ, 22 ಎಂಡ್ ಕೋವಿಡ್ ಟೈಮ್ ಅಲ್ಲಿ ಎಲ್ಲರೂ ದುಡ್ಡು ಮಾಡಿದ್ರು, ಇನ್ವೆಸ್ಟ್ ಮಾಡಿದ್ರು. ಆಮೇಲೆ ಏನಾಯ್ತು? ಅದಕ್ಕಿಂತ ಹೆಚ್ಚು ಜನ ದುಡ್ಡು ಕಳ್ಕೊಂಡ್ರು ಅಂತ ಹೇಳಿದ್ರು. ಅದ್ ಹೆಂಗ್ ಸಾಧ್ಯ ಹೆಚ್ಚು ಜನ ಅಂತೀರಾ? ಕೋವಿಡ್ ಟೈಮ್ ಅಲ್ಲಿ ಡಿಮ್ಯಾಟ್ ಅಕೌಂಟ್ಸ್ ಏನಿತ್ತು, ಕೋವಿಡ್ ಆದ್ಮೇಲೆ 1.5-2 ವರ್ಷದಲ್ಲಿ ಅದು ಡಬಲ್ ಆಯ್ತು. ಸೊ ಆ ಟೈಮ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರಲ್ಲ, ವೇಟ್ ಮಾಡಿದ್ರು 1-1.5 ಇಯರ್, ಅವ್ರಿಗೆ ತುಂಬಾ ದುಡ್ಡು ಮಾಡಿದ್ರು. ಅದಾದ್ಮೇಲೆ ಇದೇ ತರ ದುಡ್ಡು ಮಾಡೋದು ಅನ್ನೋ ಭ್ರಮೆ ಏನಿದೆಯಲ್ಲ ಅದೇ ಕಟ್ಸೋದು. ಆ ಭ್ರಮೆಯಲ್ಲಿ ಅವರು ಇನ್ವೆಸ್ಟ್ ಮಾಡಿರೋದ್ ಬಿಟ್ಟು ಟ್ರೇಡಿಂಗ್ ಮಾಡಕ್ ಸ್ಟಾರ್ಟ್ ಮಾಡೋದು. ದಿನಕ್ಕೆ 1% ಮಾಡ್ತೀನಿ, 2% ಮಾಡ್ತೀನಿ, 5% ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿ 2022 ಎಂಡ್ ಅಷ್ಟೊತ್ತಿಗೆ ಎಷ್ಟು ಇನ್ವೆಸ್ಟ್ ಮಾಡಿದ್ರು ಎಲ್ಲ ಕಳ್ಕೊಂಡ್ಬಿಟ್ರು. ಸೊ ಇಲ್ಲಿ ಯಾರು ಇನ್ವೆಸ್ಟ್ ಮಾಡ್ಕೊಂಡು ಹಂಗೆ ಇದಾರೋ ಅವರೆಲ್ಲ ಚೆನ್ನಾಗಿದ್ದಾರೆ, ಒಳ್ಳೆ ಪ್ರಾಫಿಟ್ ಅಲ್ಲಿ ಇದಾರೆ. ನೀವೇ ತೆಗೆದು ನೋಡಿ ಕೋವಿಡ್ ಇಂದ ಯಾವ ತರ ಸ್ಟಾಕ್ ಹೋಗಿದೆ ಅಂತ ಹೇಳ್ಬಿಟ್ಟು. ಆದ್ರೆ ಯಾರು ಟ್ರೇಡಿಂಗ್ ಕನ್ವರ್ಟ್ ಆಗಿದಾರೋ ಅವರು ಲಾಸ್ ಮಾಡ್ಕೊಂಡಿದ್ದಾರೆ ಹೊರತು ಇನ್ವೆಸ್ಟರ್ ಲಾಸ್ ಆಗೋದಕ್ಕೆ ಸಾಧ್ಯ ಇಲ್ಲ ಅಂತಾನೆ ಹೇಳ್ಬೋದು.
ನೀವು ಒಳ್ಳೆ ಕಂಪ್ನಿ ಎಕ್ಸಾಂಪಲ್ ಎಲ್ಲರೂ ಹೇಳ್ತಿರ್ತಾರೆ. 20 ವರ್ಷದಿಂದ ಬಜಾಜ್ ಫೈನಾನ್ಸ್ ಆಗ್ಲಿ, ಬಜಾಜ್ ಫಿನ್ಸರ್ವ್ ಆಗ್ಲಿ, ಬರೀ 6 ರೂಪಾಯಿ 7 ರೂಪಾಯಿ ಇತ್ತು. ಎಲ್ರು ಹೇಳ್ತಾರೆ, ನಮ್ಮ ಒಂದು ಕೊಲೀಗ್ಸ್ ಆಗ್ಲಿ, ನಮ್ಮ ಒಂದು ಫ್ರೆಂಡ್ಸ್ ಹೇಳ್ತಿರ್ತಾರೆ, ಅದ್ರಲ್ಲಿ ಹಾಕಿದ್ರೆ ಅಂತ ಹೇಳ್ತಾರೆ. ಹಾಕಿದ್ರೆ ಹೋಗಿದ್ರೆ ಇದ್ದಿದ್ರೆಲ್ಲ, ನೀವು ಹಾಕಿ ಬಿಟ್ರೆ ಇರೋದು. ಈಗ ಅದ್ರ ಶೇರ್ ವ್ಯಾಲ್ಯೂ ಎಷ್ಟಾಗಿದೆ? 18,000ವರೆಗೂ ಹೋಗಿತ್ತು ಬಜಾಜ್ ಫಿನ್ಸರ್ವ್. ಅದು ಸ್ಪ್ಲಿಟ್ ಆದ್ಮೇಲೆ 2000, 2000ರಲ್ಲಿದೆ. ಅಂದ್ರೆ 6 ರೂಪಾಯಿ 7 ರೂಪಾಯಿ ಇದ್ದಿದ್ದು 20,000 ಆಗಿದೆ. ಅದೇ ತರ ನಮ್ಮ ಒಬ್ಬ ಇವರು ಹೇಳ್ತಿದ್ದಾರೆ, MRF 6,000 ಇತ್ತು, ಈಗ 1.5 ಲಕ್ಷ ಆಗಿದೆ ಅಂತ. ಅವ್ರು ಇರ್ತಿದ್ರಾ? ಇಲ್ಲ. ಯಾಕಂದ್ರೆ ಈಗ ಅವ್ರು ಟ್ರೇಡ್ ಮಾಡೋದು ನಾವು ನೋಡ್ತಾನೆ ಇದೀವಲ್ಲ. ಸೊ 6,000 ಇದ್ದಿದ್ದು 7,000ಕ್ಕೆ ಹೋದ್ರೆ ಕೊಟ್ಬಿಡೋರು. ಅದು ಟ್ರೇಡರ್ ಕನ್ವರ್ಟ್ ಆಗಿರ್ತಾರ ಅವರು. ಅದಕ್ಕೆ ಹೇಳೋದು ಇನ್ವೆಸ್ಟರ್ ಆಗಿರ್ಬೇಕು. ಯಾವತ್ತೇ ಅಲ್ಲಿ ನಿಮ್ಮ ಒಂದು ಇನ್ವೆಸ್ಟ್ಮೆಂಟ್ ನ ನೀವು 12 to 15% return ಅಂತ ತಿಳ್ಕೊಂಡ್ರೆ ನಿಮ್ಗೆ ಈಸಿಯಾಗಿ ಅಚೀವ್ ಆಗ್ಬಿಟ್ಟು ನಿಮ್ಮ ಒಂದು ದೊಡ್ಡ ಗೋಲ್ ನ ಅಚೀವ್ ಮಾಡೋದಕ್ಕೆ ಈಸಿ ಆಗಿರುತ್ತೆ. ನೀವು ತಗೊಬೇಕಾಗಿರೋದು quality stock, every month investment ಮತ್ತೆ ಲಾಂಗ್ ಟರ್ಮ್. ಇವೆಲ್ಲ ಇದ್ದವ್ರಿಗೆ ದುಡ್ಡು ಬಂದೇ ಬರುತ್ತೆ.